ಸ್ಟೇಡಿಯಂ ಬಳಿ ನಡೆದಂತಹ ಕಾಲ್ತುಳಿತದ ಭೀಕರತೆಯನ್ನ ನಾವು ಒಂದೊಂದಾಗಿ ಬಿಚ್ಚಿಡ್ತಾ ಇದ್ದೇವೆ. ಅಂದ್ರೆ ಆ ದೃಶ್ಯಾವಳಿಗಳನ್ನ, ಸ್ಟೇಡಿಯಂ ಬಳಿ ಕಾಲ್ತುಳಿತದ ಭೀಕರತೆ ಬಿಚ್ಚಿಡ್ತಾ ಇರೋ ದೃಶ್ಯ. ಗೇಟ್ ಮುಂಭಾಗ ರಾಶಿ ರಾಶಿ ಚಪ್ಪಲಿ, ಶೂಗಳು ಬಿದ್ದಿವೆ. ಮಹಿಳೆಯರು, ಪುಟ್ಟ ಮಕ್ಕಳ ಶೂ ಹಾಗೆ ದೊಡ್ಡವರ ಚಪ್ಪಲಿಗಳು ಗೇಟ್ ಮುಂದೆ ರಾಶಿ ರಾಶಿ ಬಿದ್ದಿರುವಂಥದ್ದು. ಮತ್ತೊಂದು ಕಡೆ ಬ್ಯಾರಿಕೇಡ್ಗಳಂತೂ ಚೆಲ್ಲಾಪಿಲ್ಲಿಯಾಗಿ ಬಿದ್ದಿವೆ. ಸಂಭ್ರಮಾಚರಣೆ ವೇಳೆ ನಡೆದಂತಹ ಭೀಕರತೆಯನ್ನ ಈ ದೃಶ್ಯಗಳು ಬಿಚ್ಚಿಡ್ತವೆ. ನಜ್ಜುಗುಜ್ಜಾಗಿರೋ ನೀರಿನ ಬಾಟಲ್ಗಳು, ಕನ್ನಡಕಗಳು, ಚಪ್ಪಲಿ, ಶೂ ನೋಡಿ ಒಂದ್ ಕಡೆ ಗಮನಿಸ್ತಾ ಇರಬಹುದು ನೀವು ಕೂಡ. ಕಸದ ತೊಟ್ಟಿಯಂತಾಗಿರೋ ಚಿನ್ನಸ್ವಾಮಿ ಸ್ಟೇಡಿಯಂನ ರಸ್ತೆ. ಘಟನೆ ಆಗಿರೋದೇ ಇಲ್ಲಿ, ಮೇನಾಗಿ ಕಾಲ್ತುಳಿತ ಶುರುವಾಗಿದ್ದೇ ಇಲ್ಲಿ. ಗೇಟ್ ಯಾವಾಗ ಬಿತ್ತಲ್ಲ ಆಗ ನೂಕು ನುಗ್ಗಲು ಶುರುವಾಗುತ್ತೆ. ಆ ಸಂದರ್ಭದಲ್ಲಿ ಎಲ್ಲರೂ ಅಟ್ ಎ ಟೈಮು ಹೋಗೋದಕ್ಕೆ ನೂಕು ನುಗ್ಗಲು ಶುರುವಾಗುತ್ತೆ. ಆ ಸಂದರ್ಭದಲ್ಲಿ ಕಾಲ್ತುಳಿತ ಉಂಟಾಗಿ 11 ಮಂದಿ RCB ಅಭಿಮಾನಿಗಳು, ಅಮಾಯಕರು ಬಲಿಯಾಗಿದ್ದಾರೆ. ಸೊ ಆ ಭೀಕರತೆ ಎಷ್ಟು ಮಟ್ಟಿಗಿತ್ತು ಅಂತ ಈ ದೃಶ್ಯಾವಳಿಗಳನ್ನು ನೀವು ಗಮನಿಸಬಹುದು. ನೋಡಿ, ಕನ್ನಡಕ ಆಗಿರಬಹುದು, ಬಾಟಲ್ಗಳಾಗಿರಬಹುದು, ಚಪ್ಪಲಿ, ಶೂಗಳು, ಬಟ್ಟೆಗಳು ಕೂಡ. ಇನ್ನೆಷ್ಟು ಮಟ್ಟಿಗೆ ಭೀಕರತೆ ಇತ್ತು ಅನ್ನೋದರ ಕುರಿತಾಗಿ ಈ ದೃಶ್ಯಾವಳಿಗಳನ್ನು ನೋಡಿದ್ರೇನೆ ಗೊತ್ತಾಗುತ್ತೆ. ಎಸ್, ಈ ಬಗ್ಗೆ ಇನ್ನೂ ಹೆಚ್ಚಿನ ಡೀಟೇಲ್ಸ್ ಕೊಡ್ತಾರೆ ನಮ್ಮ ಪ್ರತಿನಿಧಿ ಭವ್ಯ ಸುನೀಲ್. ಭವ್ಯ, ನಿನ್ನೆ ನಡೆದಂತಹ ಕಾಲ್ತುಳಿತದ ಭೀಕರತೆ ಎಷ್ಟಿತ್ತು ಅನ್ನೋದು ಈ ದೃಶ್ಯಾವಳಿಗಳನ್ನು ನೋಡ್ತಾ ಇದ್ರೇನೆ ಗೊತ್ತಾಗುತ್ತೆ. ಈಗ ಅಕ್ಷರಶಃ ಕಸದ ತೊಟ್ಟಿಯಂತಾಗಿದೆ ಚಿನ್ನಸ್ವಾಮಿ ಸ್ಟೇಡಿಯಂನ ರಸ್ತೆ. ಈ ಬಗ್ಗೆ ಹೆಚ್ಚಿನ ಮಾಹಿತಿ.
ಖಂಡಿತ ಮಧು, ಯಾಕಂದ್ರೆ ನಿನ್ನೆ ಬಂದಿರುವಂತಹ RCB fans ಗಳು ಏನಿದ್ದಾರೆ, ಸೊ ಈ ಘಟನೆ ನಡೆದ ಬಳಿಕ ಅಂದ್ರೆ ಮಳೆ ಕೂಡ ಬಿತ್ತು. ಈ ಸಂದರ್ಭದಲ್ಲಿ ಬಹುತೇಕ ಜನರನ್ನ ಪೊಲೀಸರು ಚದುರಿಸುವಂತಹ ಕೆಲಸವನ್ನ ಮಾಡಿದ್ರು. ಸೊ ನೂಕು ನುಗ್ಗಲಾಗುವಂತಹ ಸಂದರ್ಭದಲ್ಲಿ ಮಹಿಳೆಯರಾಗಿರ್ಬೋದು, ಪುಟ್ಟ ಮಕ್ಕಳ ಶೂ ಆಗಿರ್ಬೋದು, ಸೊ ಬಹಳಷ್ಟು ಈಗಾಗ್ಲೇ 1,000ಕ್ಕೂ ಹೆಚ್ಚು ಅಲ್ಲಿ ಚಪ್ಪಲ್ ಕೂಡ ಬಿದ್ದಿರುವಂತದ್ದು. ಸೊ ಅಲ್ಲಲ್ಲಿ ಬಿದ್ದಿದೆ, ಚಪ್ಪಲಿ ಮಾತ್ರ ಅಲ್ಲ, ಬ್ಯಾಗ್ ಆಗಿರ್ಬೋದು, ಪರ್ಸ್ ಆಗಿರ್ಬೋದು, ಆಮೇಲೆ ಗ್ಲಾಸ್ ಆಗಿರ್ಬೋದು, ಅವ್ರು ತಂದಂತಹ ಟಿಫಿನ್ ಬಾಕ್ಸ್ ಆಗಿರ್ಬೋದು. ಸೊ ಇದೆಲ್ಲ ಈಗಾಗ್ಲೇ ಚಿನ್ನಸ್ವಾಮಿ ಸ್ಟೇಡಿಯಂ ಬಳಿ ಕಾಲ್ ತುಳಿತ ಆದ ನಂತರ ಗೇಟ್ ಮುಂಭಾಗ ರಾಶಿ ರಾಶಿ ಬಿದ್ದಿರುವಂತದ್ದು. ಸದ್ಯ ಸಂಭ್ರಮಾಚರಣೆ ವೇಳೆ ಭೀಕರತೆಯಿಂದ ಬಹಳಷ್ಟು ಜನ ಬೆಚ್ಚಿ ಬಿದ್ದು ಅಲ್ಲಿಂದ ಓಡೋಕೆ ಟ್ರೈ ಮಾಡಿದ್ದಾರೆ. ಹಾಗೇನೆ ಅವರನ್ನ ಕಂಟ್ರೋಲ್ ಮಾಡೋದಕ್ಕೆ ಆಗದೆ ಪೊಲೀಸರು ಕೂಡ ಲಾಠಿ ಪ್ರಹಾರ ಮಾಡುವ ಸಂದರ್ಭದಲ್ಲಿ ಬಹಳಷ್ಟು ಮಂದಿ ಓಡಿದಾಗ ಈ ಘಟನೆ ಕೂಡ ನಡೆದಿರುವಂತದ್ದು. ಸದ್ಯ ಚಿನ್ನಸ್ವಾಮಿ ಸ್ಟೇಡಿಯಂನ ಸುತ್ತಮುತ್ತ ಕಸದ ತೊಟ್ಟಿ ಅಂತ ಆಗಿದೆ ಅಂತಾನೆ ಹೇಳ್ಬೋದು. ಯಾಕಂದ್ರೆ ಸುತ್ತಮುತ್ತಲಿನ ರಸ್ತೆ, ಯಾಕಂದ್ರೆ ಕೆಲವೊಂದು ಕಡೆ ಮೆಟ್ರೋನ ಬಾಗಿಲು ಏನಿದೆ ಅದನ್ನು ಕೂಡ ಮುರಿದಿದ್ದಾರೆ. ಹಾಗೇನೆ ಕಬ್ಬನ್ ಪಾರ್ಕ್ ಏನಿದೆ ಅದರ ಕೆಲವೊಂದು ಕಂಬಿಗಳನ್ನ ಕೂಡ ಮುರಿದಾಕಿರುವಂತದ್ದು. ಸೊ ಬಹುತೇಕವಾಗಿ ಹೈಕೋರ್ಟ್ ನ ಬಾಗಿಲೇನಿದೆ ಅಲ್ಲಿರುವಂತಹ ಕಂಬಿಯನ್ನ ಕೂಡ ಮುರಿದಾಕಿದ್ದಾರೆ. ಅಂದ್ರೆ ಹತ್ತೋಕೆ ಟ್ರೈ ಮಾಡಿರುವಂತದ್ದು. ಅಷ್ಟು ಮಾತ್ರವಲ್ಲದೆ ಕಬ್ಬನ್ ಪಾರ್ಕ್ ಅಂದ್ರೆ ನಿಮ್ಗೆ ಗೊತ್ತು ಬಹಳಷ್ಟು ಮರಗಳಿರುವಂತದ್ದು. ಸೊ ಚಿನ್ನಸ್ವಾಮಿ ಸ್ಟೇಡಿಯಂ ಕಾಣುತ್ತೆ, ಹಾಗೇನೆ ವಿಧಾನಸೌಧ ಮೆಟ್ಟಿಲು ಕಾಣುತ್ತೆ ಅಂತ ಮರಕ್ಕೆ ಹತ್ತಿ ಮರದ ಕೊಂಬೆಗಳನ್ನೆಲ್ಲ ಮುರಿದಾಕಿದ್ದಾರೆ. ಸೊ ಅಲ್ಲಿರುವಂತಹ ಬಹುತೇಕ ಸಸ್ಯ ಗಿಡಗಳನ್ನ ಕೂಡ ಮುರಿದಾಕಿದ್ದಾರೆ. ಸೊ ಒಟ್ಟಾರೆ ಹೇಳ್ಬೇಕಂದ್ರೆ ಚಿನ್ನಸ್ವಾಮಿ ಸ್ಟೇಡಿಯಂನ ಸುತ್ತಮುತ್ತ ಬಹಳಷ್ಟು ಅಂದ್ರೆ ಅವ್ಯವಸ್ಥೆಯಿಂದ ಕೂಡಿದೆ ಅಂತಾನೆ ಹೇಳ್ಬೋದು. ಮತ್ತೊಂದ್ ಕಡೆ ಈಗಾಗ್ಲೇ ಏನು ಬೌರಿಂಗ್ ಹಾಸ್ಪಿಟಲ್ ಅಲ್ಲಿ 21 ಜನರನ್ನ ಚಿಕಿತ್ಸೆಗೆ ದಾಖಲಿಸಿದ್ರು. ಅದ್ರಲ್ಲಿ 9 ಮಂದಿ ಗಾಯಾಳು ಪೈಕಿ ಇಬ್ಬರ ಪರಿಸ್ಥಿತಿ ಗಂಭೀರವಾಗಿದೆ. ಸೊ ಅವರು ಅನ್ನ ಈಗಾಗ್ಲೇ ಹೆಚ್ಚಿನ ಚಿಕಿತ್ಸೆ ಕೊಡಿಸ್ತಾ ಇದ್ದಾರೆ. ಆದ್ರೆ ಇಬ್ಬರಿಗೆ ಕೂಡ ಟಿಬಿಯ ಸರ್ಜರಿ ಮಾಡಲು ಕೂಡ ಅಲ್ಲಿರುವಂತಹ ವೈದ್ಯರು ನಿರ್ಧಾರ ಮಾಡಿದ್ದಾರೆ. ಆದ್ರೆ ಎಲ್ಲೊಂದ್ ಕಡೆಯಲ್ಲಿ ಬೇಜವಾಬ್ದಾರಿತನ ಎದ್ದು ಕಾಣ್ತಾ ಇದೆ ಮಧು. ಯಾಕಂದ್ರೆ KSCA ವಿರುದ್ಧ ಕೂಡ ಪ್ರಕರಣ ಇಲ್ಲ, ಹಾಗೇನೆ DNA event management ಏನಿದೆ ಸೊ ಇದ್ರ ಮೇಲೆ ಕೂಡ ಸೂಕ್ತ ಕ್ರಮವನ್ನ ತೆಗೆದುಕೊಂಡಿಲ್ಲ. ಯಾಕಂದ್ರೆ ಕಬ್ಬನ್ ಪಾರ್ಕ್ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ಆಗಿದೆ. UDR ಅಂದ್ರೆ ಅಸಹಜ ಸಾವು, 11 ಜನರ ಸಾವು ಏನಿದೆ, ಸೊ ಇದು ಅಸಹಜ ಸಾವು ಅಂತ ಪ್ರಕರಣ ದಾಖಲಾಗಿರುವಂತದ್ದು. ಹಾಗಾದ್ರೆ ಇವರ ಸಾವಿಗೆ ಹೊಣೆ ಯಾರು ಅನ್ನೋದು ಪ್ರಶ್ನೆ ಕೂಡ ಇಲ್ಲಿ ಉದ್ಭವ ಆಗುತ್ತೆ. ಬಟ್ ಸದ್ಯದ ಪರಿಸ್ಥಿತಿ ಹೇಗಿದೆ ಅಂದ್ರೆ ನಿನ್ನೆ ಎಲ್ಲಿಂದ ಬಂದಂತಹ ಅಂದ್ರೆ ತುಮಕೂರು ಆಗಿರ್ಬೋದು, ಮಂಡ್ಯ ಆಗಿರ್ಬೋದು, ಅಲ್ಲಿಂದ ಕೂಡ ಮುಂಜಾನೆಯಿಂದ ಬಂದು ನಿಂತಿದ್ರಂತೆ. ಯಾಕಂದ್ರೆ ಒಂದು ಕಡೆ ಸರಿಯಾದ ವ್ಯವಸ್ಥೆ ಮಾಡಿಲ್ಲ ಅನ್ನೋದಕ್ಕೆ ಸ್ಪಷ್ಟ ಎಕ್ಸಾಂಪಲ್ ಅಂತಾನೆ ಹೇಳ್ಬೋದು. ಯಾಕಂದ್ರೆ ಸರಿಯಾದ ಟಿಕೆಟ್ ವ್ಯವಸ್ಥೆ ಮಾಡದೆ ಎಡವಟ್ಟನ್ನ ಕೂಡ KSCA ಮಾಡಿದೆ ಅಂತ ಹೇಳ್ಬೋದು. ಯಾಕಂದ್ರೆ 3ರಿಂದ 4 ಗಂಟೆವರೆಗೆ ಯಾವುದೇ ಟಿಕೆಟ್ ಬಗ್ಗೆ ಮಾಹಿತಿ ಇಲ್ಲ. ಅಂದ್ರೆ ಒಂದು ಮ್ಯಾಚ್ ಬೆಂಗಳೂರಲ್ಲಿ ಚಿನ್ನಸ್ವಾಮಿ ಸ್ಟೇಡಿಯಂ ಅಲ್ಲಿ ಆಗುತ್ತಂದ್ರೆ ಆ ಟಿಕೆಟ್ ಬಹಳಷ್ಟು ಸೋಲ್ಡ್ ಔಟ್ ಆಗುತ್ತೆ. ಹಾಗೇನೆ ಬೇರೆ ಬೇರೆ ದಾರಿಯಲ್ಲಿ ಕೂಡ ಟಿಕೆಟ್ ಸಿಗುವಂತದ್ದು. ಆದ್ರೆ ಸದ್ಯ ನಿನ್ನೆ ಏನು ತಂಡ ಬರುವ ಸಂದರ್ಭದಲ್ಲಿ ಯಾವ ರೀತಿ ಅಭಿಮಾನಿಗಳನ್ನ ಅವ್ರಿಗೆ ನೋಡೋದಕ್ಕೆ ಅವಕಾಶ ಇದೆ ಅನ್ನೋದಕ್ಕೆ ಪೊಲೀಸ್ ಇಲಾಖೆಯಿಂದಾಗ್ಲಿ ಸರ್ಕಾರದಿಂದಾಗ್ಲಿ ಪ್ರಮುಖವಾಗಿ ಇದರ ಜವಾಬ್ದಾರಿ ಹೊತ್ತಂತಹ ಇವೆಂಟ್ ಮ್ಯಾನೇಜ್ಮೆಂಟ್ ಇಂದ ಕೂಡ ಯಾವುದೇ ರೀತಿಯಾದಂತಹ ಉತ್ತರ ಇರ್ಲಿಲ್ಲ. ಬಹುತೇಕ ಕಡೆ ಎಲ್ಲರೂ ಕೂಡ ಫ್ರೀ ಎಂಟ್ರಿ ಅಂತ ಸ್ಟೇಡಿಯಂ ಕಡೆ ಬಂದಿದ್ರು. ಸೊ ಸ್ಟೇಡಿಯಂ ಕಡೆ ಬಂದಾಗ ಒಳಗಡೆ ಫುಲ್ ಆದಾಗ ಬಾಗಿಲನ್ನ ಹಾಕಿದ್ದಾರೆ. ಸೊ ಸರಿಯಾದ ವ್ಯವಸ್ಥೆ ಇಲ್ಲದೆ ಅಭಿಮಾನಿಗಳು ಆಕ್ರೋಶಗೊಂಡು ಅಲ್ಲಿರುವಂತಹ ಗೇಟ್ ಅನ್ನ ಮುರಿದಾಗ, ಒಬ್ರನ್ನೊಬ್ರು ತಳ್ಳಿದಾಗ ಉಸಿರುಗಟ್ಟಿ ಈ ಘಟನೆ ನಡೆದಿದೆ. ಅಷ್ಟು ಮಾತ್ರವಲ್ಲದೆ ಇಲ್ಲಿ ಫ್ರೀ ಟಿಕೆಟ್ ವ್ಯವಸ್ಥೆ ಮಾಡಿದ್ರು ಕೂಡ ಕೆಲವರ ಹತ್ರ ಆಧಾರ್ ಕಾರ್ಡ್ ತೋರಿಸಿ ಅಂತ ಹೇಳಿ ಒಳಗೆ ಬಿಟ್ರು, ಮಾಸ್ಕ್ ಹಾಕದವ್ರಿಗೆ ಒಳಗೆ ಬಿಟ್ರು. ಸೊ ಈ ರೀತಿಯಾದಂತಹ ಘಟನೆ ಆಯ್ತು. ತದನಂತರ 3-4 ತಾಸು ಇದ್ರೂ ಕೂಡ ಬಂದೋಬಸ್ತ್ ಮಾಡಿಲ್ಲ ಅಂತಾನೆ ಹೇಳ್ಬೋದು. ಆ ಸಿಬ್ಬಂದಿಗಳ ಕರ್ತವ್ಯವನ್ನ ಕೂಡ ಹಿರಿಯ ಅಧಿಕಾರಿಗಳು ಸೂಚಿಸಿಲ್ಲ ಅಂತೆ. ಯಾಕಂದ್ರೆ ಬಂದೋಬಸ್ತ್ ವಿಚಾರವಾಗಿ ಒಂದು ಮೀಟಿಂಗ್ ನಡೆಯುತ್ತೆ, ಆಯಾಯ DCPಗಳಾಗಿರ್ಬೋದು, ಅಡಿಷನಲ್ ಕಮಿಷನ್ ಆಗಿರ್ಬೋದು, ಅಥವಾ CP ಒಂದು ಸೂಚನೆಯನ್ನ ಕೊಡ್ಬೇಕಾಗುತ್ತೆ. ಆದ್ರೆ ಇದು ಎಲ್ಲೋ ಒಂದು ಕಡೆ ಮಲಗಿದ್ದವರನ್ನ ಕೂಡ ಎದ್ದು ಬನ್ನಿ ಸಿಬ್ಬಂದಿಗಳಿಗೆ ಅಂತ ಹೇಳ್ದಂಗೆ ಇತ್ತು. ಯಾಕಂದ್ರೆ ಬಹುತೇಕ ಮಂದಿ ಅದೇ ರೀತಿಯಾದಂತಹ ಉತ್ತರವನ್ನ ಕೂಡ ಅಲ್ಲಿರುವಂತಹ ಪೊಲೀಸರು ನೀಡ್ತಾ ಇದ್ರು. ಸೊ ಹಾಗಾಗಿ ಇಲ್ಲಿ ಎಲ್ಲೋ ಒಂದ್ ಕಡೆ ಬೇಜವಾಬ್ದಾರಿತನ ಬಹಳಷ್ಟು ಇರುವಂತದ್ದು. ಬಟ್ ಈಗ ಸದ್ಯ 11 ಜನ ಏನು ಸಾವನ್ನಪ್ಪಿದ್ದಾರೆ, ಅವರ ಕುಟುಂಬಸ್ಥರಿಗೆ ಮೃತದೇಹವನ್ನ ಕೂಡ ಹಸ್ತಾಂತರ ಮಾಡಿರುವಂತದ್ದು. ಆದ್ರೆ ಒಬ್ಬೊಬ್ರು ಪೋಷಕರ ನೋವನ್ನ ನೋಡುವಾಗ ಒಂದೊಂದು ರೀತಿಯಾದಂತಹ ವಿಚಾರವನ್ನ ಕೂಡ ಹೇಳ್ತಾ ಇದ್ದಾರೆ. ಯಾಕಂದ್ರೆ ತಮ್ಮ ಮಕ್ಕಳನ್ನ ಕಳೆದುಕೊಂಡು ಬಹಳಷ್ಟು ಬೇಸರವನ್ನ ಕೂಡ ವ್ಯಕ್ತಪಡಿಸ್ತಾ ಇರುವಂತದ್ದು. ಅದ್ರಲ್ಲಿ ಕೂಡ ಎಕ್ಸಾಂಪಲ್ ಅಂದ್ರೆ ದಿವ್ಯಾಂಶಿ ಏನು ಮೃತಪಟ್ಟಿದ್ದಾರೆ, ಆಕೆಯ ತಂದೆ ತಾಯಿ ಹೇಳೋ ಪ್ರಕಾರ ಆಕೆ ಬಹಳಷ್ಟು ಓದಿನಲ್ಲಿ ಕೂಡ ಮುಂದಿದ್ಲು. ಸೊ ಅವರ ಪೋಷಕರು ಬಹಳಷ್ಟು ಕಣ್ಣೀರನ್ನ ಹಾಕ್ತಾ ಇದ್ದಾರೆ. ಸೊ ಅಂದ್ರೆ ಅವ್ರಿಗೆ ಸರಿಯಾದ ರೀತಿ ಆಂಬ್ಯುಲೆನ್ಸ್ ಸಿಕ್ಕಿಲ್ಲಂತೆ, ಆಟೋದಲ್ಲಿ ಬೌರಿಂಗ್ ಆಸ್ಪತ್ರೆಗೆ ಅವರ ಕುಟುಂಬಸ್ಥರು ಕರ್ಕೊಂಡು ಹೋಗಿದಂತೆ. ಯಾಕಂದ್ರೆ ಅಲ್ಲಿ ಘಟನೆ ನಡೆದಾಗ ಅಲ್ಲಿಂದ ಹೊರಗಡೆ ಅವ್ರನ್ನ ತರ್ಬೇಕಾದ್ರೇನೆ ಒಂದು ಅರ್ಧ ಗಂಟೆ ಬೇಕಿತ್ತು. ಯಾಕಂದ್ರೆ ಅಲ್ಲಿ ಯಾರು ಕೂಡ ದಾರಿನೇ ಬಿಡಿಸ್ಕೊಡ್ತಾ ಇರ್ಲಿಲ್ಲ. ಹುಷಾರಿಲ್ಲ ಅವ್ರಿಗೆ, ಉಸಿರುಗಟ್ಟಿಸಿ ಅಲ್ಲಿ ಬಿದ್ರು ಕೂಡ ಅವರನ್ನ ಎತ್ಕೊಂಡು ಹೋಗುವಂತಹ ಕೆಲಸವನ್ನ ಮಾಡ್ತಾ ಇದ್ರು ಕೂಡ ಸರಿಯಾದ ವ್ಯವಸ್ಥೆ ಇರ್ಲಿಲ್ಲ. ಅವ್ರನ್ನ ಎಲ್ಲಿಗೆ ಕರ್ಕೊಂಡು ಹೋಗ್ಬೇಕು, ಯಾವ ಏರಿಯಾಗೆ ಕರ್ಕೊಂಡು ಹೋಗ್ಬೇಕು, ಬೌರಿಂಗಿಗೆ ಹೇಗೆ ಹೋಗ್ಬೇಕು, ಅಲ್ಲೇ ನಿಯರ್ ಇರುವಂತಹ ಮಣಿಪಾಲ್ ಹಾಸ್ಪಿಟಲ್ಗೆ ಹೇಗೆ ಹೋಗ್ಬೇಕು, ಅಥವಾ ಯಾವ ರೀತಿ ಅವರನ್ನ ಅಲ್ಲಿ ತಲುಪಿಸ್ಬೇಕಂತಾನೆ ಅಲ್ಲಿ ಅವರ ಜೊತೆ ಇದ್ದಂತಹ ಪೋಷಕರಿಗಾಗ್ಲಿ ಅಥವಾ ಅಲ್ಲಿರುವಂತಹ ಪೊಲೀಸ್ ಸಿಬ್ಬಂದಿಗಳಿಗಾಗ್ಲಿ ಅಲ್ಲಿರುವಂತಹ ಇವೆಂಟ್ ಮ್ಯಾನೇಜರ್ಗಳಿಗೆ ಕೂಡ ಸರಿಯಾದ ರೀತಿ ದಿಕ್ಕು ತೋರಿಸಿಲ್ಲ ಅಂತಾನೆ ಹೇಳ್ಬೋದು. ಯಾಕಂದ್ರೆ ದಿವ್ಯಾಂಶಿ ಪೋಷಕರು ಏನಿದ್ದಾರೆ ಅದೇ ಅಳಲನ್ನ ಅವ್ರು ಹೇಳೋದು, ನಮ್ಮ ಮಗುವನ್ನ ಬೌರಿಂಗ್ ಆಸ್ಪತ್ರೆಗೆ ಆಟೋದಲ್ಲಿ ಕರ್ಕೊಂಡು ಹೋದ್ವಿ ಅಂತ. ಸೊ ಎಲ್ಲೋ ಒಂದು ಕಡೆ ಸರಿಯಾದ ರೀತಿ ವ್ಯವಸ್ಥೆ ಇಲ್ಲ. ಮತ್ತೆ ಬ್ಯಾರಿಕೇಡ್ ಪ್ರಮುಖವಾಗಿ ಯಾವುದೇ ಒಂದು ಪ್ರೋಗ್ರಾಮ್ ನಡೆದಾಗ ಬೇರೆ ಬೇರೆ ಕಡೆಗಳಿಂದ ತಂದು ಬ್ಯಾರಿಕೇಡ್ ಅನ್ನ ಹಾಕ್ತಾರೆ. ಯಾಕಂದ್ರೆ ಇದೇ ದಾರಿಯಲ್ಲಿ ಹೋಗಿ ಬರುವಾಗ ಇದೇ ದಾರಿಯಲ್ಲಿ ಬನ್ನಿ ಅಂತ. ಆದ್ರೆ ನಿನ್ನೆ ನಡೆದಂತಹ ಘಟನೆಯಲ್ಲಿ ಯಾವುದು ಕೂಡ ಒಂದು ಹಬ್ಬಬ್ಬ ಅಂದ್ರೆ 20-30ಕ್ಕೂ ಹೆಚ್ಚು ಬ್ಯಾರಿಕೇಡ್ಗಳಲ್ಲಿ ಇರ್ಲೇ ಇಲ್ಲ. ಯಾಕಂದ್ರೆ ಬ್ಯಾರಿಕೇಡ್ ನ ವ್ಯವಸ್ಥೆನೆ ಮಾಡಿಲ್ಲ. ಬಹಳಷ್ಟು ಅಲ್ಲಿ ಪೊಲೀಸ್ ಸ್ಟೇಷನ್ ಇತ್ತು, ಕಬ್ಬನ್ ಪಾರ್ಕ್ ಇತ್ತು, ವಿಲ್ಸನ್ ಗಾರ್ಡನ್ ಇತ್ತು, ಹಲ್ಸೂರ್ ಇತ್ತು, ಸೆಂಟ್ರಲ್ ವಿಭಾಗದ ಸುಮಾರು 14ಕ್ಕೂ ಹೆಚ್ಚು ಪೊಲೀಸ್ ಸ್ಟೇಷನ್ಗಳಿತ್ತು. ಅದು ಅಲ್ಲದೆ ಅಲ್ಲೇ ಪೂರ್ವ ವಿಭಾಗ ಪೊಲೀಸ್ ಸ್ಟೇಷನ್ ಅಂದ್ರೆ ಆ ವ್ಯಾಪ್ತಿಯಲ್ಲೇ ಇದ್ದಂತದ್ದು. ಯಾಕಂದ್ರೆ ಹೆಚ್ಚಲಿಂದ ವಿರಾಟ್ ಕೊಹ್ಲಿ ಟೀಮ್ ಬಂದಾಗ ಆ ವ್ಯಾಪ್ತಿಯ ಪೊಲೀಸರು ಕೂಡ ಜವಾಬ್ದಾರಿಯನ್ನ ಹೊತ್ತಿದ್ರು. ಸೊ ಅಲ್ಲಿಂದ ಸ್ಟೇಷನ್ ಇಂದ ಅಥವಾ ಎಕ್ಸ್ಟ್ರಾ ರೆಂಟ್ ಕೊಟ್ಟಾದ್ರೂ ಆ ಬ್ಯಾರಿಕೇಡ್ ಅನ್ನ ತರ್ಬೋದಿತ್ತು. ಆದ್ರೆ ಅದನ್ನು ಕೂಡ ಪೊಲೀಸರು ಮಾಡಿಲ್ಲ. ಯಾಕಂದ್ರೆ ಇಲ್ಲಿ ಪೊಲೀಸರ ಬೇಜವಾಬ್ದಾರಿ ಕೂಡ ಇದೆ. ಯಾಕಂದ್ರೆ ಒಂದು ಇವೆಂಟ್ ಅನ್ನ ಮ್ಯಾನೇಜ್ ಮಾಡ್ಬೇಕಾದ್ರೆ ಅದಕ್ಕೆ ಸಂಪೂರ್ಣವಾದ ಸ್ಕೆಚ್ ಅನ್ನ ಹಾಕ್ಬೇಕಾಗುತ್ತೆ. ಯಾವ ದಾರಿಯಲ್ಲಿ ಹೇಗೆ ಸ್ಟಾಪ್ ಮಾಡ್ಬೋದು, ಎಲ್ಲಿಂದ ಜನರು ಬರ್ತಾರೆ, ಸೊ ಅವರನ್ನು ಮತ್ತೆ ಕಳುಹಿಸುವಂತಹ ಕೆಲಸವನ್ನ ಹೇಗೆ ಮಾಡ್ಬೋದು ಅಂತ. ಇಲ್ಲಿ ಪೊಲೀಸರ ತಪ್ಪಾದ್ರೆ BMRCL ತಪ್ಪು ಕೂಡ ಇದೆ. ಅವ್ರು ಮೆಟ್ರೋ ಸ್ಟಾಪ್ ಮಾಡಿದ ಕಾರಣ ಜನರಿಗೆ ಹೋಗೋದಕ್ಕೆ ಅವಕಾಶನೇ ಇರ್ಲಿಲ್ಲ. ಸೊ ಅವ್ರು ಹೋಗ್ಬೇಕಂದ್ರೂ ಕೂಡ, ಅಂದ್ರೆ ಎಕ್ಸಾಂಪಲ್ ನಾನೇ ನಿನ್ನೆ ಹೋಗ್ಬೇಕಾದ್ರೂ ಕೂಡ ನಾನು ವಿಲ್ಸನ್ ಗಾರ್ಡ್ ತನಕ ನಡ್ಕೊಂಡೇ ಹೋಗಿದ್ದೀನಿ. ಸೊ ಅದೇ ರೀತಿ ಫ್ಯಾನ್ಸ್ ಕೂಡ ಎಲ್ಲೆಲ್ಲಿ ಹೋಗ್ಬೇಕೋ ಅಲ್ಲಲ್ಲಿ ಅವ್ರು ನಡ್ಕೊಂಡೇ ಹೋಗ್ತಾ ಇದ್ರು. ಸೊ ನಡ್ಕೊಂಡು ಹೋದಾಗ ದಾರಿ ಯಾರಿಗೂ ಕೂಡ ಕಾಣಿಲ್ಲ. ಸೊ ಹೀಗಾಗಿ ಈ ರೀತಿಯಾದಂತಹ ಅವ್ಯವಸ್ಥೆ ನಡೆದಿದೆ. ಸೊ ಒಟ್ಟಾರೆ ಹೇಳ್ಬೇಕಾದ್ರೆ ಸದ್ಯ 11 ಜನ ಸಾವನ್ನಪ್ಪಿದ್ದಾರೆ. ಇನ್ನೂ ಇಬ್ಬರ ಸ್ಥಿತಿ ಬಹಳಷ್ಟು ಗಂಭೀರವಾಗಿರುವಂತದ್ದು. ಮತ್ತೊಂದ್ ಕಡೆ ಪ್ರಮುಖವಾದ ವಿಚಾರ ಅಂದ್ರೆ ಹೈಕೋರ್ಟ್ಗೆ ಕೂಡ ಪಿಟಿಷನ್ ಹಾಕೋದಕ್ಕೆ ಈಗಾಗಲೇ ವಕೀಲರು ನಿರ್ಧಾರ ಮಾಡಿದ್ದಾರೆ.
Okay,
ಹೈಕೋರ್ಟ್ಗೆ ಸಾರ್ವಜನಿಕ ಹಿತಾಸಕ್ತಿಯನ್ನು ಅರ್ಜಿ ಸಲ್ಲಿಸಿ ಹೈಕೋರ್ಟ್ ಅಲ್ಲಿ ಕೂಡ ಇದನ್ನ ಚಾಲೆಂಜ್ ಮಾಡಲಿದ್ದಾರೆ Madhu.
yes, thank you Bhavya ನಿಮ್ಮೆಲ್ಲ ಮಾಹಿತಿಗಾಗಿ.